ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೃಷ್ಟಿಕರ್ತ ಲಿಂಗದೇವನನ್ನ, ಧರ್ಮಕರ್ತ ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು ಮಾತಾಜಿಯವರನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಂದಿನ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಈ ಭಾಗದಲ್ಲಿ ಭಾಗ ಭಾಗವಹಿಸಿದಂಥ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರ ಪವಿತ್ರ ಚರಣಕ್ಕೆ ಶರಣೆಂದು, ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ಶರಣ ತಂದೆ ತಾಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ನಮಗೆ ಬಹಳ ಸಂತೋಷ, ಆನಂದ ಅನಿಸದೆ. ನಮ್ಮೆಲ್ಲರ ಬಹುದಿನದ ಕನಸು, ಬಹಳ ವರ್ಷ, ಮೂವತ್ತಾರು ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ತಾ ಇದ್ವಿ ಅಂದಾಗ ಬಹುದಿನದ ಕನಸು ಇಂದ ನನಸಾಗುವಂತಹ ಕಾಲ ಬಂದಿದೆ. ಅದು ಅದಕ್ಕೆ ಗುರು ಬಸವಣ್ಣನವರೊಂದು ಮಾತು ಹೇಳ್ತಾರೆ, ಆಗುವ ಕಾಲಕ್ಕೆ ಆಗೆಂದಡಾಗದು, ಆಗಬೇಕೆಂದು ನಾ ಬೆಂಬಿಳಿಯನಯ್ಯ, ಆಗು ಮಾಡುವ ತಂದೆ ನೀನು, ಆಡಿಬಹ ಕೂಶಿಂಗೆ ಓಡುವ ತಾಯಿಯಂತೆ ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಇದನ್ನು ನಾವು ಏನು ಆಗ್ಬೇಕಾಗ್ಬೇಕಂತ ನಾವೆಷ್ಟು ಹಂಬಲಿಸಿದ್ರೂ ಕೂಡ ಅದು ಆಗುವುದಿಲ್ಲ. ಅದು ಕಾಲ ಕೂಡಿ ಬಂದಾಗ ಮಾತ್ರ ಅದು ಸಾಧ್ಯವಾಗ್ತಾ ಇದೆ. ಈಗೆಲ್ಲ ನಾವು ನೀವು ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಅಭಿಯಾನವನ್ನು ಹೊರಟಿದೆ ಅಂತಂದಾಗ ಇದು ತುಂಬ ಯಶಸ್ವಿ. ಒಂದನೇ ತಾರೀಕಿನಿಂದ ಹನ್ನೊಂದನೇ ತಾರೀಕುವರೆಗೂ ನಾವು ನೋಡ್ತಾ ಇದ್ದೀವಿ. ಏನು ಜನಸಂದಣಿ, ಜನಯಾತ್ರೆ, ಇದನ್ನು ನೋಡಿ ಬಹಳ ಖುಷಿ ಆಗ್ತಾ ಇದೆ. ಹಂದಿಗುಂದ ಸ್ವಾಮೀಜಿಯವರು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳಿದರು. ಏನಂದರೆ, ಶೆಲ್ ಮೇಲೆ ಅದು ವೀರಶೈವ ಅನ್ನುವಂಥ ಕ್ಯಾಪ್ ಅದು ಇದೆ, ಅದು ತೆಗೆದೇ ಇದ್ದರೆ ಏ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರು. ಇದು ನೂರಕ್ಕೆ ನೂರು ಅಕ್ಷರ ಸಹ ಸತ್ಯವಾಗಿದೆ. ಯಾಕಂದರೆ ನಾವು ವೀರಶೈವ ಅಂತ ತಿಳ್ಕೊಂಡು ಹಿಡ್ಕೊಂಡು ಹೊರಟ್ರೆ ಖಂಡಿತ ಅದನ್ನು ಇನ್ನೂ ಶತಮಾನಗಳ ಕಳೆದರೂ ಕೂಡ ನಮಗೆ ಮಾನ್ಯತೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ಗುರು ಬಸವಣ್ಣನವರು ಬಹಳ ಅದ್ಭುತವಾದ ಸಂದೇಶವನ್ನು ಮುಂದೆ ಸಂಪ್ರದಾಯವಾದಿಗಳು ಏನೇನು ಮಾಡ್ತಾರೋ ಅಂತ ತಿಳ್ಕೊಂಡು ಹೇಳಿ ಹನ್ನೆರಡನೇ ಶತಮಾನದಲ್ಲಿ ವಿಶ್ವ ವಿನೂತನವಾದ ಅನುಭವ ಮಂಟಪವನ್ನು ಕಟ್ಟಿ ಏಳ್ನೂರ ಎಪ್ಪತ್ತು ಜನರ ಅಮರಗಣಗಳನ್ನು ಆಕರ್ಷಣೆ ಮಾಡಿ ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ವಿಶ್ವ ವಿನೂತನವಾದಂಥ ಒಂದು ಧರ್ಮವನ್ನು ಕೊಟ್ಟಂಥ ಮಹಾಗುರು ಬಸವಣ್ಣನವರು, ಅದು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮಕ್ಕೆ ನಾವು ಮಾನ್ಯತೆಯನ್ನು ಪಡಿಬೇಕು ಅನ್ನುವಂಥ ಸದುದ್ದೇಶದಿಂದ ನಾವೆಲ್ಲ ನಾವೆಲ್ಲ ಹೊರಟಿದ್ದೀವಿ ಅಂದಾಗ ಈ ಅಭಿಯಾನ ಇಲ್ಲಿಗೆ ನಿಲ್ಲೋದಿಲ್ಲ. ನಾವು ಖಂಡಿತ ಈ ಅಭಿಯಾನವನ್ನು ಎಲ್ಲಿವರೆಗೂ ನಾವು ತಗೊಂಡು ಹೋಗ್ತಾ ಇದ್ದೀವಿ, ಈ ಹೋರಾಟ ಎಲ್ಲಿವರೆಗೂ ಆಗತ್ತೆ ಅಂದರೆ ಲಿಂಗಾಯತ ಧರ್ಮಕ್ಕೆ ಎಲ್ಲಿವರೆಗೂ ಮಾನ್ಯತೆಯನ್ನು ಸಿಗೋದಿಲ್ಲವೋ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ. ಎಂದ ಅಭಿಯಾನಕ್ಕೆ ನಮಗೆ ಮಾನ್ಯತೆಯನ್ನು ಸಿಗುತ್ತೋ ಅಂದು ನಾವು ಇದು ಸಂತೋಷ ಆಗತ್ತೆ. ಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಭಾಳ ವೈಶಿಷ್ಟ್ಯಪೂರ್ಣವಾದಂಥ ಸತ್ವ ಸಿದ್ಧಾಂತವನ್ನು ಕೊಟ್ಟರು. ಪರಿಪೂರ್ಣ ಧರ್ಮ ಮತ್ತು ಸ್ವತಂತ್ರ ಧರ್ಮ. ಈಗಾಗಲೇ ಅದು ಸ್ವತಂತ್ರ ಧರ್ಮ ಆಗಿದೆ, ಪರಿಪೂರ್ಣ ಧರ್ಮ ಆಗಿದೆ. ಈಗ ನಮ್ಮ ಉದ್ದೇಶ ಸರ್ಕಾರದಿಂದ, ಭಾರತ ಸರ್ಕಾರದಿಂದ ಏನಂದರೆ ಇಲ್ಲಿ ಜೈನ ಧರ್ಮಕ್ಕೆ ಹೆಂಗೆ ಮಾನ್ಯತೆ ಸಿಕ್ಕಿದೆಯೋ, ಸಿಖ್ ಧರ್ಮಕ್ಕೆ ಹೆಂಗೆ ಮಾನ್ಯತೆ ಸಿಕ್ಕಿದೆಯೋ ಅದೇ ರೀತಿ ಲಿಂಗಾಯತ ಧರ್ಮಕ್ಕೂ ಮಾನ್ಯತೆ ಪಡಿಬೇಕು ಅನ್ನುವಂಥ ಒಂದೇ ಒಂದು ಸದುದ್ದೇಶದಿಂದ ನಾವೆಲ್ಲ ಹೊರಟಿದ್ದೀವಿ ಅಂದಾಗ ಇದಕ್ಕೆ ಖಂಡಿತ ಮಾನ್ಯತೆ ಸಿಗತ್ತೆ ಅನ್ನುವಂಥ ನಮ್ಮೆಲ್ಲ ಅಂತರಾತ್ಮ ಒಪ್ಕೊಳ್ತಾ ಇದೆ. ಖಂಡಿತ ಈ ಒಂದು ಅಭಿಯಾನಕ್ಕೆ ಯಶಸ್ಸು ಸಿಕ್ಕಿದೆ. ಹನ್ನೊಂದು ದಿನದವರೆಗೂ ಅದ್ಭುತವಾದಂಥ ಕಾರ್ಯವನ್ನು ಆಗಿದೆ. ಅದಕ್ಕಾಗಿ ಎಲ್ಲ ಶರಣರಿಗೂ ಮತ್ತು ಪೂಜ್ಯರಿಗೂ ನನ್ನ ಶರಣನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.